ಎಲ್ರಿಗೂ ನಮಸ್ಕಾರ, ಬಹುಮುಖಿಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಕಳೆದೆರಡು ದಿನಗಳಿಂದ ಬಹಳ ಸುದ್ದಿಯಲ್ಲಿರುವ ವಿಚಾರ ಅಂದರೆ Corona ವ್ಯಾಕ್ಸಿನ್ನಿಂದ sideeffect ಆಗ್ತಾ ಇದೆ ಎನ್ನುವ ವಿಚಾರ ಬಹಳ ಸುದ್ದಿಯಲ್ಲಿದೆ. ಬನ್ನಿ ಸ್ನೇಹಿತರೆ, ಹಾಗಾದರೆ ಏನದು ನೋಡ್ಕೊಂಬರೋಣ. ನೀವೇನಾದರೂ ಮೊದಲೇ ಬಾರಿ ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮ್ಮ ಭಾರತದಲ್ಲಿ 90% ಜನರು ಅಂದರೆ 174 ಕೋಟಿ ಡೋಸ್ಗಳನ್ನು ಪಡೆದಿರುವ ವ್ಯಾಕ್ಸಿನ್ ಅಂದರೆ ಅದು Covishield. ಇದು ಬ್ರಿಟನ್ ಮತ್ತು ಸ್ವೀಡನ್ ದೇಶದ ಸಹಯೋಗದೊಂದಿಗೆ astrazenica ಮತ್ತು ಯೂನಿವರ್ಸಿಟಿ ಆಫ್ ಆಕ್ಸ್ಫರ್ಡ್ ಇವೆರಡೂ ಕೂಡ ಸೇರಿ ತಯಾರಿಸಿದ ವ್ಯಾಕ್ಸಿನ್. ಇದಕ್ಕೆ ಬೇರೆ ಬೇರೆ ದೇಶಗಳಲ್ಲಿ ಬೇರೆ ಬೇರೆ ಹೆಸರಿದೆ, ಆದರೆ ಭಾರತದಲ್ಲಿ ಇದಕ್ಕೆ Covishield ಅಂತ ಹೆಸರಿಟ್ಟಿದ್ದಾರೆ. ಭಾರತದಲ್ಲಿ ಇದನ್ನು ತಯಾರಿಸಿ ವಿತರಿಸುವ ಪ್ರಧಾನ ಗುತ್ತಿಗೆ ಪಡೆದುಕೊಂಡದ್ದು ಪುಣೆಯ syruminstitute ಆಫ್ ಇಂಡಿಯಾ. ಭಾರತದಲ್ಲಿ Covishield ಲಸಿಕಾ ಕಾರ್ಯಕ್ರಮದ ನಂತರ ಯುವಕರು, ಮಧ್ಯವಯಸ್ಕರು ಕುಸಿದು ಬಿದ್ದು ಮೃತಪಡುವ ಘಟನೆ ದಿನೇ ದಿನೇ ಹೆಚ್ಚಾದವು. ಇದು Corona ಲಸಿಕೆಯ ಅಡ್ಡ ಪರಿಣಾಮದಿಂದಲೇ ಹೀಗಾಗುತ್ತಿದೆ ಎಂದು ಹಲವು ತಜ್ಞರು ಹೇಳಿದ್ದರು. ಆದರೆ ಸರ್ಕಾರ ಇದನ್ನು ನಿರಾಕರಿಸುತ್ತಲೇ ಇತ್ತು. ಆದರೆ ಈಗ ಕೋವಿಡ್ ಲಸಿಕೆಯನ್ನು ಅಭಿವೃದ್ಧಿಪಡಿಸಿದ ಕಂಪನಿಯೇ ಈ ಲಸಿಕೆಯಿಂದ ಅಡ್ಡ ಪರಿಣಾಮ ಇದೆ ಎನ್ನುವ ಮಾತನ್ನು ಬ್ರಿಟನ್ ಕೋರ್ಟ್ನಲ್ಲಿ ಒಪ್ಪಿಕೊಂಡಿದೆ. ತಾನು ನೀಡಿರುವ ವ್ಯಾಕ್ಸಿನ್ನಲ್ಲಿ sideeffect ಇದೆ ಎಂದು ತಯಾರಿಕಾ ಕಂಪನಿ ಒಪ್ಪಿಕೊಂಡಿರುವ ಸಂದರ್ಭದಲ್ಲಿ ಇದು ಸುದ್ದಿಯಾಗ್ತಿದ್ದ ಹಾಗೆ Covishield ವ್ಯಾಕ್ಸಿನ್ ತೆಗೆದುಕೊಂಡ ಜನರಿಗೆ ತಲ್ಲಣ ಶುರುವಾಗಿದೆ. ಹಾಗೆ ಕುಸಿದು ಬಿದ್ದು ಸಾಯುವವರ ಸಂಖ್ಯೆ ಕೋವಿಡ್ ನಂತರ ಬಹಳ ಏರಿಕೆಯಾಗಿದೆ. ಬ್ರಿಟನ್ನ ಜಾಮಿ ಸ್ಕಾಟ್ ಅನ್ನೋರು astrazenica ತಯಾರಿಸಿದ ವ್ಯಾಕ್ಸರ್ವಿಯಾ ಲಸಿಕೆಯಿಂದ ನಮಗೆ ಪರ್ಮನೆಂಟ್ ಬ್ರೈನ್ ಇಂಜುರಿ ಆಗಿದೆ ಅಂತ ಕೋರ್ಟ್ಗೆ ಹೋಗಿದ್ದರು. ನಮ್ಮ ಭಾರತದಲ್ಲಿನ ಕೋವಿಶೀಲ್ಡ್ಗೆ ಯುರೋಪ್ನಲ್ಲಿ ವ್ಯಾಕ್ಸರ್ವಿಯಾ ಅಂತ ಕರೀತಾರೆ. ಆದರೆ ಜೆಮಿ ಸ್ಕಾಟ್ ಅವರ ಪತ್ನಿ ನಮಗಾಗಿರುವ ತೊಂದರೆಗೆ astrazenica 100 ಮಿಲಿಯನ್ ಯುರೋ ಅಂದರೆ 890 ಕೋಟಿ ರೂಪಾಯಿ ಪರಿಹಾರ ಕೊಡಬೇಕೆಂದು ಕೇಳಿದರು. ಈ ರೀತಿಯ 51 ಕೇಸ್ ಕಂಪನಿಯ ವಿರುದ್ಧ ದಾಖಲಾಗಿದೆಯಂತೆ. ಇದರ ವಿಚಾರಣೆ ಸಂದರ್ಭದಲ್ಲಿಯೇ astrazenica ತನ್ನ ತಪ್ಪನ್ನು ಒಪ್ಪಿಕೊಂಡಿದೆ. Covishield ಪಡೆದುಕೊಂಡವರಲ್ಲಿ ಅಪರೂಪದ ಪ್ರಕರಣಗಳಲ್ಲಿ TTS ಎನ್ನುವಂಥ ಸಮಸ್ಯೆ ಕಂಡುಬರುತ್ತೆ. ಇದು ರಕ್ತ ಹೆಪ್ಪುಗಟ್ಟುವಿಕೆ ಮತ್ತು ರಕ್ತದ ಪ್ಲೇಟ್ಲೆಟ್ ಕೌಂಟ್ ಕಡಿಮೆಯಾಗುವಿಕೆ, ಇದರಿಂದ ಪಾರ್ಶ್ವವಾಯು, ಹೃದಯಾಘಾತ, ಮೆದುಳು ಸಂಬಂಧ ಸಮಸ್ಯೆಗಳು ಆಗಬಹುದು ಎಂದು ಹೇಳಿದೆ. ಆದರೆ ಸ್ನೇಹಿತರೆ, TTS ಅಂದರೆ ಏನು? ಥ್ರಾಂಬೋಸಿನ್ ವಿತ್ ಥ್ರಾಂಬೋಸೈಟೋಪೀನಿಯಾ ಸಿಂಡ್ರೋಮ್ ಎನ್ನುವುದು ಇದರ ವಿಸ್ತೃತ ರೂಪ. ಥ್ರಾಂಬೋಸಿನ್ ಎಂದರೆ ರಕ್ತ ಹೆಪ್ಪುಗಟ್ಟುವಿಕೆ ಅಂತ, ಥ್ರಾಂಬೋಸೈಟೋಪೀನಿಯಾ ಅಂದರೆ ರಕ್ತದಲ್ಲಿನ ಪ್ಲೇಟ್ಲೆಟ್ಗಳ ಸಂಖ್ಯೆ ಕಡಿಮೆಯಾಗುವುದು ಅಂತ. ಇವೆರಡೂ ಒಂದೇ ಬಾರಿಗೆ ಅಂದರೆ ರಕ್ತ ಹೆಪ್ಪುಗಟ್ಟುವುದರ ಜೊತೆಗೆ ಪ್ಲೇಟ್ಲೆಟ್ ಕೌಂಟ್ ಕೂಡ ಕಡಿಮೆಯಾಗುವುದೇ TTS. ಒಮ್ಮೆ ಲಸಿಕೆ ತಗೊಳ್ಳದೇ ಇದ್ದರೂ ಕೂಡ ಈ ಸಮಸ್ಯೆ ಆಗ್ಬೋದು. ಆದರೆ ಲಸಿಕೆ ತೆಗೆದುಕೊಂಡ ನಂತರ ಇದರ ಅಡ್ಡ ಪರಿಣಾಮ ಕಾಣಿಸಿಕೊಳ್ಳೋದನ್ನು VIPIT ಅಂತಾರೆ. ವ್ಯಾಕ್ಸಿನ್ ಇಂಡ್ಯೂಸ್ಡ್ ಥ್ರಾಂಬೋಟಿಕ್ ಥ್ರಾಂಬೋಸೈಟೋಪೀನಿಯಾ ಅಂತ ಕೂಡ ಕರೀತಾರೆ. ಇದು ನಮಗೆ ರೋಗ ಹೇಗೆ ಬರುತ್ತೆ ಮತ್ತು ಹೇಗೆ ಬಂತು ಅನ್ನೋದನ್ನ ವರ್ಗೀಕರಣ ಮಾಡೋದಕ್ಕೆ ಮಾತ್ರ ಬಳಸ್ತಾರೆ. ಸಾಮಾನ್ಯವಾಗಿ ಮೆದುಳು ಮತ್ತು ಅನ್ನನಾಳಗಳಲ್ಲಿ ರಕ್ತ ಹೆಪ್ಪುಗಟ್ಟೋದಿಲ್ಲ ಅಂತ ಹೇಳ್ತಾರೆ. ಆದರೆ ಅಪಘಾತದಂಥ ಸಂದರ್ಭಗಳಲ್ಲಿ ಮಾತ್ರವೇ ರಕ್ತ ಹೆಪ್ಪುಗಟ್ಟುವುದಂತೆ. ಆದರೆ TTS ನಲ್ಲಿ ಮೆದುಳು ಅನ್ನನಾಳಗಳಲ್ಲಿಯೂ ರಕ್ತ ಹೆಪ್ಪುಗಟ್ಟುವ ಪ್ಲೇಟ್ಲೆಟ್ಗಳು ಇಳಿಮುಖ ಆಗೋದು ಇದರ ಮುಖ್ಯ ಲಕ್ಷಣವಂತೆ. ಹಾಗಾಗಿ ಏನು 51 ಮಂದಿ ಕೋರ್ಟ್ನಲ್ಲಿ ದಾವೆ ಹೂಡಿದವರಲ್ಲಿ 31 ಮಂದಿ ಇದರ ಪರಿಣಾಮದಿಂದ ಆರೋಗ್ಯದ ಸಮಸ್ಯೆಗೆ ಕಂಪನಿಯಿಂದ ಪರಿಹಾರ ಕೇಳಿದರೆ, ಉಳಿದ 12 ಜನ ಇದನ್ನು ಪಡೆದುಕೊಂಡ ನಂತರ ಮೃತಪಟ್ಟ ಸಂಬಂಧಿಕರ ಪರವಾಗಿ ಪರಿಹಾರ ಕೇಳಿದ್ದರು. ಮೊದಲು ಈ ವಾದವನ್ನು ಕಂಪನಿ ನಿರಾಕರಿಸಿದ್ದರೂ ಕೂಡ ವೈಜ್ಞಾನಿಕ ಪರಿಶೀಲನಾ ವರದಿಗಳು ಈ ಕೋವಿಶೀಲ್ಡ್ನಿಂದಲೇ TTS ಸಮಸ್ಯೆ ಆಗಿದೆ ಎಂದು ಸಾಬೀತು ಮಾಡುವ ಮೂಲಕ ದಾಖಲಾತಿಯನ್ನು ಅರ್ಜಿದಾರರು ಒದಗಿಸಿದ್ರಂತೆ. 2021ರ ಮೇನಲ್ಲಿ ಭಾರತದಲ್ಲಿ 26 ರಕ್ತ ಹೆಪ್ಪುಗಟ್ಟಿದ ಪ್ರಕರಣ ದಾಖಲಾಗಿತ್ತು. ಆ ಸಮಯಕ್ಕೆ ಭಾರತದಲ್ಲಿ 10 ಲಕ್ಷಕ್ಕೂ ಅಧಿಕ ವ್ಯಾಕ್ಸಿನ್ ನೀಡಲಾಗಿತ್ತು. ಅಂದರೆ 0.61 ಕೇಸ್ಗಳು. 17-18 ಲಕ್ಷ ಜನರಿಗೆ ಒಬ್ಬರಿಗೆ ಈ ರೀತಿ ಆಗಿತ್ತು. ಇತ್ತೀಚಿನ ವರದಿ ಪ್ರಕಾರ ಈ ಕೋವಿಶೀಲ್ಡ್ನಿಂದ ದೇಶದಲ್ಲಿ 36 TTS ಪ್ರಕರಣಗಳು ವರದಿಯಾಗಿವೆ. ಇದರಲ್ಲೂ 18 ಜನ ಜೀವ ಕಳೆದುಕೊಂಡಿದ್ದಾರೆ ಅಂತ ಸರ್ಕಾರದ ದಾಖಲೆ ಹೇಳುತ್ತೆ. 176 ಕೋಟಿ ಡೋಸ್ಗೆ ಅದೇನು ಹೆಚ್ಚಿನದೇನೂ ಅಲ್ಲ. ಎಲ್ಲ ವ್ಯಾಕ್ಸಿನ್ಗಳಲ್ಲೂ ಕೆಲವು ಅಡ್ಡ ಪರಿಣಾಮ ಇರಬಹುದು. ಅಷ್ಟೇ ಅಲ್ಲದೆ ಬೇರೆಯ ಪರಿಣಾಮ ಕೂಡ ಆಗಬಹುದು ಅಂತ ಸಂಸ್ಥೆ ಹೇಳುತ್ತೆ. ಸರ್ಕಾರ ಹೇಳುವ ಪ್ರಕಾರ CDSCO, Central Drugs Standard Control ಆರ್ಗನೈಸೇಷನ್ನಿಂದಲೇ approval ಸಿಕ್ಕಿದ ನಂತರವಷ್ಟೇ ಇದನ್ನು ಜನರಿಗೆ ನೀಡಿದ್ದು ಅಂತ ಹೇಳುತ್ತೆ. ವಿಶ್ವ ಆರೋಗ್ಯ ಸಂಸ್ಥೆ 2023ರಲ್ಲಿ ಕೋವಿಶೀಲ್ಡ್ನಿಂದ 65%ರಷ್ಟು ಪರಿಣಾಮಕಾರಿಯಾದರೂ ಲಸಿಕೆ ಪಡೆದವರಲ್ಲಿ TTSನ ಸಮಸ್ಯೆ ಕಾರಣ ಸಾವು ಸಂಭವಿಸಬಹುದು ಎಂದು ಹೇಳಿ. ಭಾರತದಲ್ಲಿ ಒಟ್ಟು ಅಂದಾಜು 200 ಕೋಟಿಗಳಷ್ಟು ಕೋವಿಡ್ ವ್ಯಾಕ್ಸಿನ್ ನೀಡಲಾಗಿದ್ದು, ಅದರಲ್ಲಿ 176 ಕೋಟಿ ಕೋವಿಶೀಲ್ಡ್ನದ್ದು. ಇದಕ್ಕೆ ಹೆದರುವಂಥದ್ದೇನೂ ಇಲ್ಲ. ತಜ್ಞರು ಹೇಳೋ ಪ್ರಕಾರ ವ್ಯಾಕ್ಸಿನ್ ಪಡೆದ 1ರಿಂದ 6 ವಾರಗಳವರೆಗೆ ಏನಾದರೂ sideeffect ಆಗೋದಾದರೆ ಆಗುತ್ತೆ. ಈಗಾಗಲೇ 2 ವರ್ಷ ಕಳೆದಿರೋದ್ರಿಂದ ಭಯಪಡುವ ಅಗತ್ಯ ಏನೂ ಇಲ್ಲ. ಇಲ್ಲಿ ಗಮನಿಸಬೇಕಿರುವುದು, TTS ಇದೇನು ಹೊಸದಾಗಿ ಸೃಷ್ಟಿಯಾಗಿರೋದಲ್ಲ. 1924ರಲ್ಲಿಯೇ ಮೊದಲು ವರದಿ ಇತ್ತು. Influenza, H1N1, pneumonia, rabies ವ್ಯಾಕ್ಸಿನ್ಗಳಿಂದಲೂ TTS ಉಂಟಾಗಿತ್ತು. ಹಾಗಾಗಿ ಸ್ನೇಹಿತರೆ, ಯಾವುದೇ ಆತಂಕ ಬೇಡ. ಇದಕ್ಕೆ ಬೇರೆ ಬೇರೆ ರೀತಿಯ ಚಿಕಿತ್ಸೆ ಇರುವುದರಿಂದ ಏನೂ ಭಯಪಡೋ ಅಗತ್ಯ ಇಲ್ಲ ಎನ್ನುವುದು ಹಲವಾರು ತಜ್ಞರ ಅಭಿಪ್ರಾಯವಾಗಿರೋದ್ರಿಂದ ತಾವು ನಿಶ್ಚಿಂತೆಯಿಂದ ಇರ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಇವತ್ತಿಗೆ ಮುಗಿಸ್ತಿದ್ದೀನಿ. ವಿಡಿಯೋ ಕೊನೆಯವರೆಗೂ ಮಿಸ್ ಮಾಡದೆ ನೋಡಿದಂಥ ಎಲ್ರಿಗೂ ಧನ್ಯವಾದಗಳನ್ನು ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.